Hi hello welcome back to cooks kitchen recipes. ಇವತ್ತು ನಾನು ಇವಾಗ ಟ್ರೆಂಡಿಂಗಲ್ಲಿರುವಂತಹ yemani chicken mandi recipeನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ. ಇವಾಗ ನಾನಿಲ್ಲಿ ಒಂದು ಬೌಲಲ್ಲಿ ಎರಡು ಕಪ್ ಆಗುವಷ್ಟು ಬಸ್ಮತಿ ರೈಸ್ನ ತೆಗೆದುಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಚೆನ್ನಾಗಿ ವಾಶ್ ಮಾಡಿ ಕ್ಲೀನ್ ಮಾಡಿಕೊಂಡು ಇದಕ್ಕೆ ನೀರನ್ನು ಹಾಕ್ಕೊಂಡು ನಾವು ಇದನ್ನು ಒಂದು ಗಂಟೆ ತನಕ ನೆನೆ ಹಾಕಿ ಇಟ್ಕೋಬೇಕು. ಸೊ ಇವಾಗ ನಾನು ಇದಕ್ಕೆ ನೀರು ಹಾಕಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಗಂಟೆ ತನಕ ನೆನೆ ಹಾಕಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ಮಸಾಲೆ ಪೌಡರ್ಸ್ನ ನಾವು ರೆಡಿ ಮಾಡ್ಕೊಳ್ಳೋಣ. ಸಣ್ಣ ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಜೀರಿಗೆ, ಅನಂತರ ಒಂದು ಚಮಚ ಆಗುವಷ್ಟು ಸೋಂಕಾಳು, ಅನಂತರ ಒಂದು ಚಮಚ ಆಗುವಷ್ಟು ಕರಿಮೆಣಸಿನ ಕಾಳು, ಅನಂತರ ಒಂದು ಚಮಚ ಆಗುವಷ್ಟು ಕೊತ್ತಂಬರಿ ಕಾಳು, ಅನಂತರ ಎರಡು ಬೆಳ್ಳುಳ್ಳಿ, ಅನಂತರ ಒಂದು ಚಮಚ ಆಗುವಷ್ಟು ಮೆಣಸಿನ ಹುಡಿ, ಅನಂತರ ಇದಕ್ಕೆ ಉಪ್ಪನ್ನು ಹಾಕಿ ಇವಾಗ ಇದನ್ನು ಪೌಡರ್ ರೀತಿ ನಾವು ನುಣ್ಣಗೆ ಗ್ರೈಂಡ್ ಮಾಡಿ ತರಬೇಕು. ಸೊ ಇವಾಗ ನೋಡಿ, ನಾನಿಲ್ಲಿ ಚೆನ್ನಾಗಿ ಪೌಡರ್ ರೀತಿ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಬದಿಗಿಟ್ಕೊಳ್ಳೋಣ. ನಂತರ ಇಲ್ಲಿ ನಾನು ಚಿಕನ್ ಇದೆಯಲ್ಲ, ಇದನ್ನು ವಾಶ್ ಮಾಡಿಕೊಂಡು ಇದರ ನೀರೆಲ್ಲ ತೆಗೆದು ಡ್ರೈ ಮಾಡಿಕೊಂಡು ತಂದಿದ್ದೀನಿ. ಸ್ಕಿನ್ ಇರುವ ಚಿಕನ್ ತೆಗೆದ್ರೆ ಇನ್ನೂ ಒಳ್ಳೆಯದು. ಇವಾಗ ನಾವು ಆವಾಗ ರೆಡಿ ಮಾಡ್ಕೊ ಮಾಡಿಟ್ಕೊಂಡಂತಹ ಪೌಡರ್ಸ್ ಇದೆಯಲ್ಲ, ಅದನ್ನು ಇದಕ್ಕೆ ಡೈರೆಕ್ಟಾಗಿ ಹಾಕ್ಕೋಬೇಕು. ಇದಕ್ಕೆ ನಾವು ಶುಂಠಿ ಪೇಸ್ಟ್, ನಿಂಬೆ ರಸ ಅದು ಏನೂ ಹಾಕಲಿಕ್ಕಿಲ್ಲ ಈ yemani chicken ಮಂದಿಗೆ. ಸೊ ಇವಾಗ ಈ ಪೌಡರ್ಸ್ನ ಹಾಕಿದ ನಂತರ ಇದನ್ನು ಚೆನ್ನಾಗಿ ಈ ರೀತಿ ಎಲ್ಲ ಕಡೆ ಹರಡುವಾಗೆ ಚೆನ್ನಾಗಿ ಇದನ್ನು ನಾವು ಸ್ಪ್ರೆಡ್ ಮಾಡ್ಕೋಬೇಕು. ಎಲ್ಲ ಭಾಗಕ್ಕೂ ಹರಡುವಾಗೆ ಚೆನ್ನಾಗಿ ಒಮ್ಮೆ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಚಿಕನ್ನಲ್ಲಿ ನಮಗೆ ಯಾಕೆ ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕಿಲ್ಲ, ನಂತರ ಯಾಕೆ ಇದಕ್ಕೆ ವಿನೆಗರ್ ಅಥವಾ ನಿಂಬೆ ರಸ ಯಾಕೆ ಹಾಕಲಿಕ್ಕಿಲ್ಲ ಅಂದರೆ, ಈ ಚಿಕನ್ ಒಂದು ನಾವು ಮಸಾಲೆ ಪೌಡರ್ಸ್ ಹಾಕಿದ ನಂತರ ನೀರು ಬಿಟ್ಟು ಬರ್ತದೆ. ಆನಂತರ yemani chicken ಮಂದಿಯ ಸ್ಪೆಷಲ್ ಏನಂದರೆ ಇದನ್ನು ನಾವು ಫ್ರೈ ಮಾಡಲಿಕ್ಕೆ ಏನೂ ಇಲ್ಲ. ಸೊ ಇವಾಗ ನೋಡಿ, ಈ ಮಸಾಲ ಪೌಡರ್ಸ್ ಇದೆಯಲ್ಲ, ಇದನ್ನು ಚೆನ್ನಾಗಿ ಎಲ್ಲ ರೀತಿ ಹರಡುವ ಹಾಗೆ ಮಾಡಿದ ನಂತರ ನಂತರ ಇವಾಗ ಇದಕ್ಕೆ ಡೈರೆಕ್ಟಾಗಿ ನಾವು ಒಂದು ಚಮಚ ಆಗುವಷ್ಟು ಆಲಿವ್ ಆಯಿಲ್ ಇದ್ದರೆ ಆಲಿವ್ ಆಯಿಲ್ನ ಹಾಕ್ಕೋಬೋದು, ಒಳ್ಳೆಯದು. ನಾನಿಲ್ಲಿ ಆಲಿವ್ ಆಯಿಲ್ ಇಲ್ಲ, ಅದಕ್ಕೋಸ್ಕರ ಒಂದು ಚಮಚ ಆಗುವಷ್ಟು ಇದಿದೆಯಲ್ಲ ಕೊಕೊನಟ್ ಆಯಿಲ್ನ ಹಾಕ್ತಾಯಿದ್ದೀನಿ. ಆಲಿವ್ ಆಯಿಲ್ ಹಾಕಿದರೆ ಇನ್ನೂ ಸೂಪರ್ ಟೇಸ್ಟಿಯಾಗಿ ಬರ್ತದೆ. ಸೊ ಇವಾಗ ನೋಡಿ, ಇದನ್ನು ಚೆನ್ನಾಗಿ ಈ ರೀತಿ ಆಯಿಲ್ ಹಾಕಿದ ನಂತರ ಮತ್ತೆ ಸ್ವಲ್ಪ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಇವಾಗ ಇದನ್ನು ನಾವು ಫ್ರೀಝರಲ್ಲಿ ಒಂದು ಗಂಟೆ ತನಕ ಸ್ಟೋರ್ ಮಾಡಿ ಇಟ್ಕೋಬೇಕು. ಫ್ರಿಜ್ಜಲ್ಲಿ ಅಲ್ಲ, ನಾವು ಫ್ರೀಝರಲ್ಲೇ ಇದನ್ನು ಇಟ್ಕೋಬೇಕು. ಒಂದು ಗಂಟೆ ತನಕ, ಮಿನಿಮಮ್ ಒಂದು ಗಂಟೆ ತನಕ ಆದರೂ ಫ್ರೀಝರಲ್ಲಿ ನಾವು ಇದನ್ನು ಸ್ಟೋರ್ ಮಾಡ್ಕೋಬೇಕು. ಸೊ ಅಲ್ಲಿ ಅಕ್ಕಿ ಸಹ ಒಂದು ಗಂಟೆ ತನಕ ನೆನೆ ಹಾಕಲಿ, ಅಥವಾ ಚಿಕನ್ ಒಂದು ಗಂಟೆ ತನಕ ಇಟ್ಟ ನಂತರ ಇವಾಗ ಇದಕ್ಕೆ ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ. ಇವಾಗೊಂದು ಪಾತ್ರೆಯಲ್ಲಿ ನಾನು ಕಾಲು ಕಪ್ಪಾಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಇವಾಗ ಇದಕ್ಕೆ ನಾವು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿಟ್ಕೊಂಡಂತಹ ಬೆಳ್ಳುಳ್ಳಿ ಇದೆಯಲ್ಲ, ಇದನ್ನು ನಾವು ಹಾಕ್ಕೋಬೇಕು. ಮಸ್ಟಾಗಿ ನಾವು ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೇನೆ ಇದನ್ನು ಯಾವುದನ್ನು ಸ್ಕಿಪ್ ಮಾಡ್ಕೋಬೇಡಿ. ಪರ್ಫೆಕ್ಟಾಗಿ ಯಮನಿ ಮಂದಿ ಟೇಸ್ಟಲ್ಲಿ ನಮಗೆ ಬರಬೇಕಂದ್ರೆ ಇದನ್ನು ನಾವು ಕರೆಕ್ಟಾಗಿ ಫಾಲೋ ಮಾಡ್ಕೋಬೇಕು. ಸೊ ಬೆಳ್ಳುಳ್ಳಿ ಸ್ವಲ್ಪ ಬಿಸಿಯಾದ ನಂತರ ಇವಾಗ ಇದಕ್ಕೆ ನಾನು ಎರಡು ಈರುಳ್ಳಿ ಇದೆಯಲ್ಲ, ಇದನ್ನು ಕಟ್ ಮಾಡಿ ಈ ರೀತಿ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ಟೊಮೆಟೊ ಏನೂ ಯೂಸ್ ಮಾಡಲಿಕ್ಕಿಲ್ಲ. ನಂತರ ಇದಕ್ಕೆ ನಾನು ಖಾರಕ್ಕೆ ಬೇಕಾಗಿ ಐದರಿಂದ ಆರು ಕಾಯಿ ಮೆಣಸನ್ನು ಹಾಕ್ತಾ ಇದ್ದೀನಿ.
ಸೊ ಕಟ್ ಮಾಡಿ ಹಾಕಬೇಡಿ, ಈ ಥರ ಇಡಿಯಾಗಿ ಕಾಯಿ ಮೆಣಸನ್ನು ಡೈರೆಕ್ಟಾಗಿ ಹಾಕ್ಕೋಬೇಕು. ಸೊ ನಾನಿಲ್ಲಿ ಐದರಿಂದ ಆರು ಕಾಯಿ ಮೆಣಸನ್ನು ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಡ ಅಂತ ಹೇಳಿದರೆ ಸ್ಕಿಪ್ ಮಾಡ್ಕೊಳ್ಳಿ, ಸ್ವಲ್ಪ ಕಮ್ಮಿ ಕ್ವಾಂಟಿಟಿಯಲ್ಲೇ ತೆಗೆದುಕೊಳ್ಳಿ. ಇವಾಗ ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಈ ಈರುಳ್ಳಿಯ ಕಲರೇನು ಚೇಂಜಸ್ ಆಗಬೇಕಂತ ಇಲ್ಲ, ಸ್ವಲ್ಪ ಕುಕ್ಕಾಗಿ ಸಿಕ್ಕಿದರೆ ಸಾಕು. ಈ ಬೆಳ್ಳುಳ್ಳಿ ಇದೆಯಲ್ಲ, ಫ್ರೈ ಆಗುವಾಗಲೇ ನಮಗೆ ಒಂದು ಒಳ್ಳೆ ಫ್ಲೇವರ್ ಸಿಗ್ತದೆ. ಈ ಮೂರು ಇಂಗ್ರೀಡಿಯೆಂಟ್ಸಲ್ಲೇ ನಮಗೆ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗುವಾಗ ಒಂದು ಒಳ್ಳೆಯ ಫ್ಲೇವರೇ ಸಿಗ್ತದೆ. ಸೊ ಇವಾಗ ನೋಡಿ, ಸ್ವಲ್ಪ ಕಲರೆಲ್ಲ ಈ ಥರ ಚೇಂಜಸ್ ಆಗಿ ಬಂದ ನಂತರ ಇವಾಗ ಇದಕ್ಕೆ ನಾವು ಈ ಥರ ಉದ್ದುದ್ದನೆ ಕಟ್ ಮಾಡಿಟ್ಕೊಂಡಂತಹ ಕ್ಯಾಪ್ಸಿಕಮನ್ನು ಹಾಕ್ಕೋಬೇಕು. ಇದು ಮಸ್ಟಾಗಿ ಈ ಮಂದಿಗೆ ಹಾಕ್ಕೋಬೇಕು, ಇದನ್ನು ಸ್ಕಿಪ್ ಮಾಡ್ಕೋಬೇಡಿ. ಸೊ ಕ್ಯಾಪ್ಸಿಕಮ್ ಹಾಕಿದ ನಂತರ ಒಂದು ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಏನು ಗೊತ್ತಾ, ಈ ಥರ ಮಿಕ್ಸ್ ಎಲ್ಲ ಮಾಡ್ಕೊಳ್ಳುವಾಗ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇವಾಗ ನಾವು ಆವಾಗ ನೆನೆ ಹಾಕಿದ ಒಂದು ಗಂಟೆ ನೆನೆ ಹಾಕಿದ ಅಕ್ಕಿ ಇತ್ತಲ್ಲ, ಅದರ ನೀರನ್ನೆಲ್ಲ ತೆಗೆದು ಡೈರೆಕ್ಟಾಗಿ ಇವಾಗ ಇದಕ್ಕೆ ಈ ಪಾತ್ರೆಗೆ ಹಾಕ್ಕೋಬೇಕು. ನೀರು ಏನೂ ಹಾಕಲಿಕ್ಕಿಲ್ಲ, ಈ ಅಕ್ಕಿಯನ್ನು ಮಾತ್ರ ಇದಕ್ಕೆ ಡೈರೆಕ್ಟಾಗಿ ಹಾಕ್ಕೋಬೇಕು. ನಾವು ನಾರ್ಮಲ್ ಎಲ್ಲ ಮಂದಿ ಮಾಡುವಾಗ ಇದಕ್ಕೆ ನೀರನ್ನು ಹಾಕಿ ನೀರು ಕುದಿ ಬಂದ ನಂತರ ಅಕ್ಕಿಯನ್ನೆಲ್ಲ ಹಾಕ್ತೀವಲ್ಲ, ಆದರೆ ಯಮನಿ ಮಂದಿಗೆ ಈ ಥರ ಅಕ್ಕಿಯನ್ನು ಡೈರೆಕ್ಟಾಗಿ ನಾವು ನೀರನ್ನು ಹಾಕದೆ ಇವಾಗ ಇದನ್ನು ನಾವು ಇವಾಗ ಫ್ರೈ ಮಾಡ್ಕೋಬೇಕು. ಸೊ ನಮಗೆ ನೀರು ಹಾಕಲಿಕ್ಕಿದೆ ಮತ್ತು ದಮ್ಮಲ್ಲಿ ಇಡುವಾಗ. ಸೊ ಮೊದಲು ಸ್ಟಾರ್ಟಿಂಗಲ್ಲಿ ಇದನ್ನು ಡೈರೆಕ್ಟಾಗಿ ಈ ಥರ ಪ್ಯಾನ್ಗೆ ಹಾಕಿದ ನಂತರ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಅಂದರೆ ಫ್ರೈ ಅಂದರೆ ಜಸ್ಟ್ ಇದು ನಮಗೆ ಸ್ವಲ್ಪ ಈ ಫ್ರೈ ಆಗುವಾಗ ಜಾಸ್ತಿ ಏನಿಲ್ಲ, ಒಂದು ಐದರಿಂದ ಹತ್ತು ನಿಮಿಷ ಈ ಥರ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿದರೆ ಸಾಕು. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಇಟ್ಟು ಈ ಥರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಮಿಕ್ಸ್ ಮಾಡುವಾಗ ಇದಕ್ಕೆ ಸ್ವಲ್ಪ ಮಸಾಲೆ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾಯಿದ್ದೀನಿ. ಅಂದರೆ ಕೆತ್ತೆ, ಲವಂಗ, ಕರಿಮೆನ್ಸ್ ಕರಿಮೆಣಸಿನಕಾಳು, ಜೀರಿಗೆ, ಏಲಕ್ಕಿ, ಅನಂತರ ಇದಿತ್ತಲ್ಲ ಕಪ್ಪು ಲೆಮನ್ ಇದೆಯಲ್ಲ, ಡ್ರೈಡ್ ಲೆಮನ್, ಅದು ನನಗೆ ಸಿಗಲಿಲ್ಲ. ಅದು ಇದ್ದರೆ ಇದಕ್ಕೆ ಅದನ್ನೇ ಹಾಕ್ಕೋಬೇಕು. ನನಗೆ ಅದು ಸಿಗದ ಕಾರಣ ನಾನು ಈ ಥರ ಲಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ. ನನಗೇನು ಇದರಲ್ಲಿ ಡಿಫ್ರೆನ್ಸ್ ಏನೂ ಆಗಲಿಲ್ಲ, ಒಂದು ಒಳ್ಳೆ ಫ್ಲೇವರೇ ಸಿಗ್ತದೆ ಇದು ಹಾಕಿದ ನಂತರ. ಸೊ ನೋಡಿದ್ರಲ್ಲ, ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಇವಾಗ ಫ್ರೈ ಮಾಡ್ಕೋಬೇಕು. ಈ ಫ್ರೈ ಮಾಡುವಾಗಲೇ ನಮಗೊಂದು ಒಳ್ಳೆ ಫ್ಲೇವರ್ ಸಿಗ್ತದೆ. ನೀವು ಎನಿಸ್ಬೋದು ಇದಕ್ಕೆ ಮಸಾಲೆ ಏನೂ ಇಲ್ಲದೆ ಈ ರೈಸ್ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ ಅಂತ ಹೇಳಿ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ, ಇದಕ್ಕೆ ಯಾವುದೇ ಗ್ರೇವಿ ಏನೂ ಬೇಡ, ಅಷ್ಟೊಂದು ಟೇಸ್ಟಿಯಾಗಿ ಪರ್ಫೆಕ್ಟಾಗಿ ಬರ್ತದೆ. ನನಗೆ ಇಷ್ಟು ಮಂದಿ ರೆಸಿಪಿನ ನಾನು ಮಾಡಿದ್ದಲ್ಲ, ಅದರಲ್ಲಿ ನನಗೆ ಪರ್ಫ್ ತುಂಬಾ ಇಷ್ಟ ಆದ ಮಂದಿ ಅಂದರೆ ಈ yemani chicken mandi. ಸೊ ಇವಾಗ ನಾನು ಇದಕ್ಕೆ ಫ್ರೈ ಆದ ನಂತರ ನೀರನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಕಪ್ ಅಕ್ಕಿಗೆ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಹಾಕ್ಕೋಬೇಕು. ಸೊ ನಾನಿಲ್ಲಿ ಟೋಟಲಾಗಿ ಎರಡು ಕಪ್ ಆಗುವಷ್ಟು ಅಕ್ಕಿಗೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಂತರ ಉಪ್ಪು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಏನಂದರೆ ಈ ರೀತಿ ಇದರ ಮೇಲ್ಗಡೆಗೆ ಫಾಯಿಲ್ ಪೇಪರ್ನ ಹಾಕ್ಕೋಬೇಕು. ನಮಗೆ ಈ ರೀತಿ ಮಾಡೋದಲ್ಲಂದ್ರೂ ಸಹ ನಾವು ಇಡ್ಲಿ ಎಲ್ಲ ಮಾಡ್ತೀವಲ್ಲ, ಸ್ಟೀಮರ್ ಇದೆಯಲ್ಲ, ಅದರಲ್ಲಿ ಸಹ ನಮಗೆ ಮಾಡ್ಕೋಬೋದು. ನಾನಿವಾಗ ನನ್ನ ಹತ್ರ ಫಾಯಿಲ್ ಪೇಪರ್ ಇರೋದ್ರಿಂದ ನಾನು ಈ ಥರ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಇಡ್ಲಿ ಪಾತ್ರೆ ಇದೆಯಲ್ಲ, ಅದರಲ್ಲಿ ಸಹ ನಾವು ಸ್ಟೀಮ್ ಮಾಡ್ಕೋಬೋದು. ತುಂಬಾ ಸುಲಭವಾಗಿ ನಮಗೆ ಅದರಲ್ಲಿ ಮಾಡ್ಕೋಬೋದು. ಸೊ ನನ್ನ ಹತ್ರ ಫಾಯಿಲ್ ಪೇಪರ್ ಇರೋದ್ರಿಂದ ನಾನು ನಿಮಗೆ ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಒಂದು ಒಂದು ಫೋಲ್ಡ್ ನಾವು ಈ ಥರ ಫಾಯಿಲ್ ಪೇಪರ್ನ ಹಾಕ್ಕೊಂಡು ಸೈಡಲ್ಲಿ ಇದೆಯಲ್ಲ ಬದಿಯಲ್ಲಿ ಅದನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕಂದ್ರೆ ಇದರಲ್ಲಿ ನಮಗೆ ಯಾವುದೇ ಗಾಳಿ ಆವಿ ಏನು ಹೊರಗೆ ಬರಬಾರ್ದು. ಸೊ ಆ ಥರ ನಾವು ಇದಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಸೊ ನಂತರ ಏನು ಗೊತ್ತಾ, ಇವಾಗ ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಡಿ, ಯಾವತ್ತು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬಾರ್ದು. ಸೊ ನಂತರ ಇದಕ್ಕೆ ನಾನು ಇದರ ಮೇಲ್ಗಡೆಗೆ ಮತ್ತೊಂದು ಫಾಯಿಲ್ ಪೇಪರ್ನ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಅಂದರೆ ಯಾವುದೇ ರೀ ರೀತಿ ಗಾಳಿ ಹೊರಗೆ ಬರದಾಗೆ ಚೆನ್ನಾಗಿ ಇದನ್ನು ಚೆನ್ನಾಗಿ ಕವರ್ ಆಗುವ ರೀತಿ ನಾನುಂಟಲ್ಲ ಮತ್ತೊಂದು ಫಾಯಿಲ್ ಪೇಪರ್ನ ಇಟ್ಟು ಈ ರೀತಿ ಸೈಡಿಗಿದೆಯಲ್ಲ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಬಿಸಿ ಇರ್ಬೋದು ಪ್ಯಾನ್. ಸೊ ಈ ಥರ ನೋಡಿಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೆಕ್ಸ್ಟ್ ಸ್ಟೆಪ್ ಏನಂದರೆ ಇದನ್ನು ಕರೆಕ್ಟಾಗಿ ನಾವು ಈ ರೀತಿ ಫೋಲ್ಡ್ ಮಾಡಿದ ನಂತರ ಗಾಳಿ ಏನು ಹೊರಗೆ ಬರೋದಿಲ್ಲಲ್ಲ, ಒಂದು ಸ್ಟಿಕ್ನ ಸಹಾಯದಿಂದ ಈ ರೀತಿ ಹೋಲ್ಸ್ನ ನಾವು ಮಾಡ್ಕೋಬೇಕು. ಸೊ ಹೋಲ್ಸ್ ಮಾಡುವಾಗ ಕರೆಕ್ಟಾಗಿ ಕೆಳಗೆ ತನಕ ಮಾಡಿ. ನಾವು ಡಬಲ್ ಫಾಯಿಲ್ ಪೇಪರ್ನ ಹಾಕಿದ್ವಿ ಅಲ್ಲ, ಸೊ ನೀವು ಸ್ಟೀಮರಲ್ಲಿ ಮಾಡೋದಾದರೆ ಈ ಕೆಲಸ ಇರೋದಿಲ್ಲ. ಸೊ ನಾನಿಲ್ಲಿ ಈ ಥರ ಫಾಯಿಲ್ ಪೇಪರ್ ಹಾಕಿರೋದ್ರಿಂದ ಈ ಥರ ಹೋಲ್ಸ್ನ ಮಾಡ್ತಾ ಇದ್ದೀನಿ. ಸೊ ಇದರಿಂದ ನಮಗೆ ಚೆನ್ನಾಗಿ ಏನಾಗ್ತದೆ ಅಂತ ಹೇಳಿದರೆ, ಈ ರೀತಿ ಮಾಡಿ ಆದ ನಂತರ ಇದರ ಮೇಲ್ಗಡೆಗೆ ನಾವು ಚಿಕನ್ ಇಡಲಿಕ್ಕಿದೆ. ಸೊ ಆದ ಕಾರಣ ಈ ರೀತಿ ನಾವು ಹೋಲ್ಸ್ನ ಮಾಡ್ಕೋಬೇಕು. ಸೊ ನಾನು ಇವಾಗ ನೋಡಿ ಎಲ್ಲ ಕಡೆ ಈ ರೀತಿ ಹೋಲ್ಸ್ನ ಮಾಡ್ತಾ ಇದ್ದೀನಿ. ಆವಾಗ ಏನಾಗ್ತದೆ ಅಂತ ಹೇಳಿದರೆ, ಚಿಕನಲ್ಲಿ ನಮಗೆ ಆವಿಯಲ್ಲಿ ಕುಕ್ ಆಗ್ತದಲ್ಲ, ಅದರ ನೀರೆಲ್ಲ ಕಂಪ್ಲೀಟಾಗಿ ನಮಗೆ ರೈಸ್ಗೆ ಹೋಗಿ ಬೀಳಬೇಕು. ಆವಾಗ ರೈಸ್ಗೆ ಸಹ ಒಂದು ಒಳ್ಳೆ ಫ್ಲೇವರ್ ಇರ್ತದಲ್ಲ. ಸೊ ನೋಡಿ ಇವಾಗ ನಾನು ಫ್ರೀಝರಿಂದ ತೆಗೆದ ಚಿಕನ್ ಇದೆಯಲ್ಲ ಅದನ್ನು ಇದರ ಮೇಲ್ಗಡೆಗೆ ಇಡ್ತಾ ಇದ್ದೀನಿ. ಸೊ ನೋಡಿ ಈ ಥರ ಜೋಡಿಸ್ಕೋಬೇಕು. ನಾನು ಟೋಟಲಾಗಿ ಮೂರು ಪೀಸ್ ಚಿಕನ್ನ ತೆಗೆದುಕೊಂಡಿದ್ದೀನಿ. ಸೊ ನೋಡಿ ಇಲ್ಲಿ ಮೂರು ಪೀಸ್ ಚಿಕನನ್ನು ಸಹ ಈ ರೀತಿ ನಾವು ಇವಾಗ ಜೋಡಿಸ್ಕೊಂಡು ನಂತರ ಏನು ಮಾಡಬೇಕಂದ್ರೆ ನಾವು ನೆಕ್ಸ್ಟ್ ಮತ್ತೆ ಇದರ ಮೇಲ್ಗಡೆಯೇ ಮತ್ತೊಂದು ಫಾಯಿಲ್ ಪೇಪರ್ನ ನಾವು ಹಾಕ್ಕೋಬೇಕು. ಸೊ ನೋಡಿ ಈ ರೀತಿ ನಾವು ಇವಾಗ ಇದನ್ನು ಇದರ ಮೇಲ್ಗಡೆಗೆ ಮತ್ತೊಂದು ಫಾಯಿಲ್ ಶೀಟ್ನ ಹಾಕ್ಕೊಂಡು ಇದನ್ನು ಫುಲ್ಲಾಗಿ ನಾವು ಕವರ್ ಮಾಡ್ಕೋಬೇಕು. ಇದರ ಮೇಲ್ಗಡೆಯಿಂದ ಅಂದರೆ ಇದರ ಹೊರಗಡೆಯಿಂದ ನಮಗೆ ಯಾವುದೇ ಆವಿ ಅಥವಾ ಗಾಳಿ ಏನು ಬರಬಾರ್ದು. ಸೊ ಇದರ ಹಬೆ ಇರ್ತದಲ್ಲ ಅದು ನಮಗೆ ಹೊರಗೆ ಬರಬಾರ್ದು. ಕಂಪ್ಲೀಟಾಗಿ ಹಬೆ ಹೊರಗೆ ಬರಲಿಕ್ಕೆ ಬರ್ತಾ ಇದೆಯಾ ಅಂತ ಹೇಳಿದರೆ ಚಿಕನ್ ನಮಗೆ ಕುಕ್ ಆಗೋದಿಲ್ಲ. ಸೊ ಇದು ಮಾಡುವಾಗ ನನಗೆ ಒಂದು ಡೌಟ್ ಇತ್ತು, ಚಿಕನ್ ಈ ರೀತಿ ಮಾಡಿದರೆ ಕುಕ್ ಆಗ್ಬೋದಂತ ಹೇಳಿ. ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿದ್ದು ನಾನು ಕುಕ್ ಮಾಡಿದ ನಂತರವೇ ನಂಗೆ ಗೊತ್ತಾಯಿತು ಚೆನ್ನಾಗಿ ಕುಕ್ ಆಗಿದೆ, ಇದು ಪರ್ಫೆಕ್ಟಾಗಿ ಬಂದಿದೆ. ಈ ಥರನೇ ಮಾಡ್ಕೊಳ್ಳಿ, ಫ್ರೈ ಏನು ಮಾಡ್ಕೋಬೇಕಂತ ಇಲ್ಲ. ಸೊ ಇದರ ಮೇಲ್ಗಡೆಗೆ ನಾನು ಮತ್ತೆ ಲಿಡ್ನ ಈ ರೀತಿ ಕ್ಲೋಸ್ ಮಾಡಿಕೊಂಡು ನಾವಿವಾಗ ಲೋ ಫ್ಲೇಮಲ್ಲೇ ಇದನ್ನು ನಾವು ಒಂದು ನಲವತ್ತೈದು ನಿಮಿಷ ನಾವು ಕುಕ್ ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ, ನಾನು ಲೋ ಫ್ಲೇಮಲ್ಲಿ ನಲವತ್ತೈದು ನಿಮಿಷ ಕುಕ್ ಮಾಡಿ ಆದ ನಂತರ ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಲವತ್ತೈದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಸ್ಪೀಡಲ್ಲಿ ಇಡಲಿಕ್ಕೆ ಹೋಗಬಾರ್ದು ಯಾವತ್ತು. ಲೋ ಫ್ಲೇಮಲ್ಲಿ ಇದನ್ನು ಫೋರ್ಟಿ ಫೈವ್ ಮಿನಿಟ್ಸ್ ನಾವು ಕುಕ್ ಮಾಡ್ಕೋಬೇಕು. ಸೊ ಫೋರ್ಟಿ ಫೈವ್ ಮಿನಿಟ್ಸ್ ಎಲ್ಲ ಆದ ನಂತರ ಇವಾಗ ನೋಡಿ ಬಿಸಿಯಾಗಿದೆ. ಸೊ ನೋಡ್ಕೊಂಡು ತೆಗೆದುಕೊಳ್ಳಿ. ಇವಾಗ ನೋಡಿ ಫಾಯಿಲ್ ಪೇಪರ್ನ ತೆಗೆದಲ್ಲ, ಚಿಕನ್ ಕಂಪ್ಲೀಟಾಗಿ ನಮಗೆ ಕುಕ್ ಆಗಿದೆ. ಸೊ ಇದರ ಚಿಕನ್ ತೆಗೆದು ನಮಗೆ ಫ್ರೈ ಸಹ ಮಾಡ್ಕೋಬೋದು ಬೇಕಂದರೆ, ಆದರೆ ನಾನಿಲ್ಲಿ ಫ್ರೈ ಮಾಡಲ್ಲ. ನಮಗೆ ಹೀಗೆ ತುಂಬಾ ಜ್ಯೂಸಿ ಹಾಗೂ ಸಾಫ್ಟಿ ಆದಂತಹ ಚಿಕನ್ ಇಲ್ಲಿ ರೆಡಿಯಾಗಿದೆ. ತುಂಬಾ ಟೇಸ್ಟ್ ಅಂತೂ ಸೂಪರಾಗಿದೆ. ನಮಗೆ ಯಮನಿ ಸ್ಟೈಲಲ್ಲಿ ಬೇಕಂದರೆ ಈ ಥರ ನಾವು ಮಾಡ್ಕೋಬೇಕು. ಸೊ ಇವಾಗ ಇದರ ಮೇಲ್ಗಡೆ ಚಿಕನ್ ಎಲ್ಲ ತೆಗ್ದಲ್ಲ, ಇವಾಗ ನೋಡಿ ಇದರಲ್ಲಿ ಈ ಥರ ಮಸಾಲ ಇದೆಯಲ್ಲ, ಎಕ್ಸ್ಟ್ರಾ ಮಸಾಲೆ ಇದ್ದದ್ದು, ಇದನ್ನು ಈ ರೈಸ್ಗೆ ನಾವು ಹಾಕ್ಕೋಬೇಕು. ಸೊ ಇವಾಗ ನಾವು ಈ ಫಾಯಿಲ್ನ ತೆಗೆದುಕೊಂಡು ನಮಗೆ ರೈಸ್ ಚೆನ್ನಾಗಿ ಕುಕ್ ಆಗಿದೆ ಇಲ್ವಾ ಅಂತ ಹೇಳಿ ನೋಡ್ಕೊಳ್ಳೋಣ. ಸೊ ನೋಡಿದ್ರಲ್ಲ, ಇದರ ನೀರೆಲ್ಲ ನೋಡ್ಕೊಳ್ಳಿ. ಇನ್ನೊಂದು ಫಾಯಿಲ್ ಪೇಪರ್ಗೆ ಹಾಕಿ ಇದರ ಹೋಲ್ಸಲ್ಲಿ ನಮಗೆ ಕಂಪ್ಲೀಟಾಗಿ ಉಂಟಲ್ಲ ನೋಡಿ, ಈ ಮಿಡಲ್ ಪೋರ್ಷನ್ಗೆ ನಮಗೆ ಫುಲ್ ಕಂಪ್ಲೀಟಾಗಿ ಅದರ ನೀರೆಲ್ಲ ಚಿಕನ್ ಕುಕ್ಕಾದ ನೀರಿದೆಯಲ್ಲ ಆವಿಯಲ್ಲಿ ಅದೆಲ್ಲ ಬಿದ್ದಿದೆ. ಸೊ ಇವಾಗ ನೋಡಿ ರೈಸನ್ನು ತೆಗಿತಾ ಇದ್ದೀನಿ. ಸೊ ಮೆಲ್ಲನೆ ಸ್ಪೂನ್ ಹಾಕಿ ಈ ರೀತಿ ತೆಗೆದುಕೊಳ್ಳಿ, ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಚಿಕನ್ ಫ್ಲೇವರ್ ಎಲ್ಲ ಕಡೆ ಹರಡಲಿಕ್ಕೋಸ್ಕರ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ರೈಸ್ ಕೂಡ ಬಿಡಿ ಬಿಡಿಯಾಗಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ಅಂತ ಹೇಳಿ. ಯಾವುದೇ ರೈಸ್ಗೆ ನಾವು ಮಸಾಲ ಪೌಡರ್ಸ್ ಹಾಕಲಿಲ್ಲಲ್ಲ, ಚಿಕನ್ನ ಫ್ಲೇವರೇ ಇದಕ್ಕೆ ಬಿದ್ದು ತುಂಬಾ ಚೆನ್ನಾಗಿರ್ತದೆ. ನೀವು ನೋಡ್ಬೋದು ಈ ಥರ ನೋಡಲಿಕ್ಕೆ ಇದ್ದರೂ ಸಹ ಮಸ್ಟಾಗಿ ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಇದು ತುಂಬಾ ಚೆನ್ನಾಗಿರ್ತದೆ. ಸೊ ವಿಡಿಯೋ ಲೆಂತಿ ಆಗ್ತದೆ ಅಂತ ಹೇಳಿ ಸ್ವಲ್ಪ ನಾನು ಸ್ಪೀಡಾಗಿ ನಿಮಗೆ ತೋರಿಸಿದೆ.
ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಆವಾಗ ನಾವು ತೆಗೆದ ಚಿಕನ್ ಇದೆಯಲ್ಲ ಅದನ್ನು ಹಾಕಿ ನಂತರ ಒಂದು ಬೌಲ್ಗೆ ಬಿಸಿ ಚಾರ್ಕೋಲ್ ಹಾಕಿ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಂತರ ಮತ್ತೆ ಲಿಡ್ನ ಕ್ಲೋಸ್ ಮಾಡ್ಕೋಬೇಕು. ಆವಾಗ ಒಂದು ಒಳ್ಳೆ ಸ್ಮೋಕಿ ಫ್ಲೇವರ್ ನಮಗೆ ಸಿಗ್ತದೆ. ಇವಾಗ ಗ್ಯಾಸ್ ಫ್ಲೇಮನ್ನು ನಾವು ರೈಸನ್ನು ಮಿಕ್ಸ್ ಮಾಡ್ತೀವಲ್ಲ ಆವಾಗಲೇ ಗ್ಯಾಸ್ ಫ್ಲೇಮನ್ನು ನಾವು ಆಫ್ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಆದ ನಂತರ ಇವಾಗ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಸೊ ಚೆನ್ನಾಗಿ ರೈಸಿಗೆಲ್ಲ ಸ್ಮೋಕಿ ಫ್ಲೇವರ್ ಸಹ ಬಂದಿದೆ. ಇವಾಗ ಇದನ್ನು ತೆಗೆದು ನಾವು ಚಿಕನನ್ನು ತೆಗೆದು ಒಂದು ಸಪ್ರೇಟ್ ಮಾಡಿ ನಂತರ ರೈಸನ್ನು ಒಂದು ಪ್ಲೇಟ್ಗೆ ನಾವು ಇವಾಗ ಸರ್ವ್ ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ, ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡಿಂಗ್ ಆಗಿರುವಂತಹ ರೆಸಿಪಿ ಇದು yemani chicken mandi. ಈ ರೀತಿ ಸುಲಭವಾಗಿ ನಮಗೆ ಮನೆಯಲ್ಲೇ ಮಾಡ್ಕೋಬೋದು. ಖಂಡಿತವಾಗ್ಲೂ ಮಸ್ಟ್ ಟ್ರೈ ರೆಸಿಪಿ ಅಂತ ಹೇಳ್ತೀನಿ. ಖಂಡಿತ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿ ಹೇಗಿತ್ತಂತ ಹೇಳಿ ನೀವು ಮಾಡಿ ಆದ ನಂತರ ನಿನ್ನ ನಿಮ್ಮ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಅದರಿಂದ ಬೇರೆಯವರಿಗೂ ಸಹ ಒಂದು ಉಪಯೋಗ ಆಗ್ಬೋದಂತ ಹೇಳಿ ಅಷ್ಟೇ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಅದರಿಂದ ನಿಮಗೆ ನಾನು ಹಾಕಿದ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬೇಗನೆ ಬಂದು ತಲುಪಬಹುದು.